ನಮಸ್ಕಾರ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಕುರಿ ಮೇಯಿಸುವಂಥವ್ರು ಮತ್ತು ಮೇಕೆ ಸಾಕಾಣಿಕೆ ಮಾಡುವಂಥವ್ರು ಪ್ರತಿಯೊಬ್ಬರು ಈ ವಿಡಿಯೋ ಬಗ್ಗೆ ತಿಳ್ಕೊಳ್ಳೇಬೇಕು. ತಿಳ್ಕೊಳ್ಳೋಕೆ ಮುಂಚೆ ಇವತ್ತು ನಮ್ಮ ಕನಕಪುರ ಸಂತೆಗೆ ಹೋಗಿದೆ, ಕುರಿ ಸಂತೆ ಮತ್ತು ಮೇಕೆ ಸಂತೆಗೆ. ಆ ಸಂತೆನೂ ಸತಿ ನೀವೆಲ್ಲ ಹೋಗಿ ನೋಡ್ಕೊಂಡು ಬನ್ನಿ, ಅದು ಯಾವ ಥರ ಸಂತೆ ನಡೀತಾ ಇದೆ ಅಂತ. ಅದಾದಮೇಲೆ ನಿಮಗೊಂದು ಮುಖ್ಯವಾದ ವಿಚಾರನ ತಿಳಿಸ್ತೀನಿ ನಾನು ಸ್ನೇಹಿತರೆ.
ಫೋನ್ ಮಾಡಲಿಲ್ಲ.
ಮಾಡಪ್ಪ, ನೀನು ಏನೇನು ಮಾಡಿಯೋ.
ಏನ್ ಕೊಡಿಗಳ ಹಿಂಗನೆ ಕೊಡ್ತಂದ್ರೆ ಎರಡನೇ ಮಾತು. ಏ ಕುಲ ನನ್ ನೋಡಿದಲ್ಲ, ಬೇರೆ 10,000 ಕೇಳು, ಸಂತೋಷ. ಓಯ್ ಬಿಡ, ಹಿಡ್ಕೊಳ್ಳಿ ಬಿಡ, ಏನ್ ಕೊಡಿ ಕೊಡಪ್ಪ, ಬಿಡ ಬಾರ ಬರೀ.
ಮನೆಗೆ ಜಟ್ಟವಲ್ಲ ನೀಚೆ.
ಸ್ನೇಹಿತರೆ, ಸಂತೆಲ್ಲ ಒಂದ್ಸತಿ ನೋಡ್ಕೊಂಬಂದ್ರೆ ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತು ತಿಳಿಸಿ ಕಮೆಂಟಲ್ಲಿ. ಅದಾದ್ಮೇಲೆ ನಿಮಗೆ ವಿಷಯ ತಿಳಿಸ್ತೀನಿ ಅಂತ ಹೇಳಿದ್ದೆ ಸ್ನೇಹಿತರೆ. ನೋಡಿ, ಮೇಕೆ ಸಾಕಾಣಿಕೆ ಮಾಡುವಂಥವ್ರು ಮತ್ತು ಕುರಿ ಸಾಕಾಣಿಕೆ ಮಾಡುವಂಥವ್ರು ವಿಚಾರನ ತಿಳ್ಕೊಳ್ಳೇಬೇಕು. ತಿಳಿದೇ ಪಡೆದೇ ನಾವು ಮರಿ ಸಾಕ್ಬಿಟ್ಟು ಮರಿನ ರೇಟ್ ಹೊಂಟೋದು ಅಂದರೆ ನೀವು ಸಂತೆ ತೋರಿಸ್ತಾರೆ. ಅದಕ್ಕೋಸ್ಕರನೇ ನೀವು ನೋಡಲಿ, ನಮ್ಮ ಜನಗಳು ಸಂತೆಯಲ್ಲಿ ಹೆಂಗೆ ನಡೀತಾ ಇದೆ, ವ್ಯಾಪಾರ ಮರಿ ಎಲ್ಲ ಹೆಂಗೆ ನಿಂತವೆ ಅನ್ನೋದ್ರ ಬಗ್ಗೆ ಅದಕ್ಕೋಸ್ಕರನೇ ನೋಡಲಿ ಅಂತಲೇ ಸಂತೆಲಿ ಇಟ್ಕೊಂಡ್ಬಂದು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮರಿ ಸಾಕಾಣಿಕೆ ಮಾಡಬೇಕಾದ್ರೆ ಅಷ್ಟು ಸುಲಭದ ಮಾತಲ್ಲ ಸ್ನೇಹಿತರೆ, ಸಖತ್ ಅನುಭವ ಬೇಕು.
ಮರಿಗಳನ್ನ ಸಾಕಬೇಕಾದ್ರೆ. ಅದರಿಂದನೇ ಸಂತೆ ವಹಿವಾಟು ಹೆಂಗೆ ನಡೀತದೆ ಅಂತ ತೋರಿಸೋದು ನಿಮಗೆ ಸ್ನೇಹಿತರೆ. ಮರಿಗಳನ್ನ ನಾವು ಯಾವ ರೀತಿ ಸಾಕಿದ್ರೆ ಯಾವ ಥರ ಯಾವ ಮರಿ ಸೇಲ್ ಆಯ್ತವೆ ಅಂತ ಸಂತೆಯಲ್ಲಿ ಅನ್ನೋ ವಿಚಾರದ ಬಗ್ಗೆ ಮಾತಾಡ್ತೀನಿ ಇವತ್ತು ಸ್ನೇಹಿತರೆ. ನಾನು ಸಂತೆಗೆ ಹೋಗೋದು ವಿಚಾರ ಏನಪ್ಪ ಅಂದರೆ, ಯಾವ್ಯಾವ ಮರಿ ಯಾವ್ಯಾವ ಥರ ರೇಟ್ ಆಯ್ತವೆ, ಯಾವ್ಯಾವ ಥರ ವ್ಯಾಪಾರ ಮಾಡ್ತಾರೆ ಅನ್ನೋ ವಿಚಾರನ ತಿಳ್ಕೊಬರೋಕ್ಕಂತ ಹೋಗಿದ್ದೆ. ಸಂತೆಯಲ್ಲಿ ನೀವು ನೋಡಿರ್ಬೋದು ಮರಿಗಳಲ್ಲಿ ಯಾವ ಥರ ನಿಂತಿದ್ದು ಅಂತ. ಯಾವುದೇ ಒಂದು ಸಂತೆಗೆ ಹೋಗಲಿ ಮರಿಗಳು ಸಾಕ್ತೀವಲ್ಲ ನಾವು, ಆ ಥರ ಮರಿಗಳು ಒಳ್ಳೆ ವ್ಯಾಪಾರ ಆಯ್ತವೆ. ಪುನಃ ವಾತ್ಗಳಿರ್ತಾವಲ್ಲ, ನಾವು ಸಹ ಒಳ್ಳೆ ಚೆನ್ನಾಗಿ ವಾತ್ಗಳನ್ನ ಸಾಕಿದ್ರೆ, ಚೆನ್ನಾಗಿ ಡೆವಲಪ್ ಆಗಿದ್ರೆ ವಾತ್ಗಳು ರೇಟ್ ಇರ್ತವೆ. ಅದಕ್ಕೆ ಮುಂಚೆ ಆಡುಗಳು ನೀವು ನೋಡ್ಬೋದು, ತೋರಿಸಿದ ಆಡುಗಳಾಗ್ಬೋದು, ಕುರಿಗಳಾಗ್ಬೋದು, ಕೇಳೋರೇ ಇಲ್ಲ. ಯಾಕೆಂದರೆ ನೀವು ನೋಡಿರ್ಬೋದು ಆಡುಗಳು ಬೆಲೆ ಯಾವ ಥರ ಅಂತ, ಮಟನ್ ಯಾವ ಥರ ಅಂತ. ಅದಕ್ಕೋಸ್ಕರನೇ ನಮ್ಮ ರೈತರುಗಳು ವಾತ್ಗಳನ್ನ ಚೆನ್ನಾಗಿ ಸಾಕಿದ್ರೆ ಮತ್ತು ಸಾಕೋ ಮರಿಗಳಿಗೆ ಒಳ್ಳೆ ದುಡ್ಡು ನಮ್ಮ ಜನಗಳು ಕೊಡ್ತಾರೆ. ಯಾಕಂದ್ರೆ ಅವರು ಮುಂದೆ ಸಾಕಬೇಕಂತ ಆಸೆ ಇರ್ತದೆ. ಕುಯ್ಯುವಂಥವ್ರು ಅಷ್ಟೇ ಒಳ್ಳೊಳ್ಳೆ ಮರಿಗಳನ್ನ ತಗೊಂಡು ಕಟಿಂಗ್ ಮಾಡ್ತಾರೆ. ಯಾವುದೇ ಒಂದು ರೈತರುಗಳಾಗಲಿ ಮರಿಗಳನ್ನ ಸಂತೆಗಳಲ್ಲಿ ತಗೋದ್ರೆ ಒಳ್ಳೊಳ್ಳೆ ಮರಿಗಳನ್ನ ಸಾಕಿ ಡೆವಲಪ್ ಆಗಿದ್ರೆ ಮಾತ್ರ ಮರಿಗಳಿಗೆ ಒಳ್ಳೊಳ್ಳೆ ಬೆಲೆ ಕೊಡ್ತಾರೆ. ಇಲ್ಲಾಂದರೆ ಸಂತೆಗಳಲ್ಲಿ ಮರಿಗಳನ್ನ ನೋಡೋರು ಯಾರು ಆರಕ್ಕೆ ಮೂರಕ್ಕೆ ಕೇಳ್ತಾರೆ, ಇಲ್ಲರೆ ಕೇಳೋರೇ ಇರೋರು. ಏನು ಹಿಂಗಾದ್ರೆ ನೋಡಿ ಕಣ್ಣಲ್ಲೇ ನೋಡ್ಕೊಂಡಿರ್ತಾರೆ ಮರಿಗಳನ್ನ, ಅಯ್ಯೋ ಬಾರ ಹಿಂಗೆ ಸಾಕವನೆ ಅಂತ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅವಾಗ, ಏನು ನಮ್ಮ ಮರಿಗಳು ಕೇಳಲೇ ಇಲ್ಲ ಸಂತೆಗಳು, ಏನಪ್ಪ ಸಂತೆ ಕೇಳೋರೋ ದಿಕ್ಕಿಲ್ಲ ಅಂತ ಮನ್ಸು ಬಂದ್ಬಿಡ್ತದೆ. ಅದಕ್ಕೋಸ್ಕರನೇ ಮರಿಗಳು ಸಾಕ್ಬೇಕಾದ್ರೆ ಬಂಡವಾಳ ಅನ್ನೋದು ಮಖ ನೋಡದೆ ಹಾಕಿ ಸಾಕ್ದಾಗ ಮಾತ್ರ ಮರಿಗಳು ಸಂತೆಗಳಲ್ಲಿ ವ್ಯಾಪಾರ ಆಯ್ತದೆ. ಇಲ್ಲದರೆ ಪ್ರತಿಯೊಬ್ಬರು ಮರಿಗಳು ಸುಮ್ಮನೆ ಇಟ್ಕೊಂಡು ನಿಂತ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಮರಿಗಳನ್ನ ಚೆನ್ನಾಗಿ ಸಾಕ್ರಿ ಅಂತ ಈ ಸಂತೆಯ ಮುಖಾಂತರ ನಿಮ್ಗೆ ತೋರಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.